ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಶೇಷ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು, ಆಲ್ಮೋಸ್ಟ್ ವರ್ಷದ ಕೊನೆ ದಿನ.
ಹೌದು, ನಾಳೆಗೆ ಈ ವರ್ಷ ಮುಗಿತು.
ಹೌದು. ಸೊ ನಮ್ಮ ಕೇಳುಗರು ನಾಳಿನ, ಅಂದ್ರೆ ವರ್ಷದ ಕೊನೆಯ ದಿನವಾದ ಡಿಸೆಂಬರ್ ಮೂವತ್ತೊಂದರ ಮುರಳಿಯ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಬೇಕು ಅಂತ ಕೇಳಿದ್ರು.
ಹ್ಮ್ ಹೊಸ ಚಕ್ರಕ್ಕೆ ಕಾಲಿಡೋ ಮೊದಲು ಇದೊಂದು ಒಳ್ಳೆ ತಯಾರಿ ಕೂಡ.
ಖಂಡಿತ. ಹಾಗಿದ್ರೆ ಶುರು ಮಾಡೋಣ. ಈ ಮುರಳಿಯ ಸಾರಾಂಶವನ್ನ ಒಂದೇ ಪದದಲ್ಲಿ ಹೇಳೋದಾದ್ರೆ ಅದು ನಿಶ್ಚಯ.
ನಿಶ್ಚಯ.
ನಿಶ್ಚಯ ಬುದ್ಧಿ ಇದ್ರೆ ವಿಜಯ ಖಂಡಿತ ಅಂತ. ಆದರೆ ಈ ನಿಶ್ಚಯ ಅಂದ್ರೆ ಏನು? ಸುಮ್ಮನೆ ಒಂದು ಬಲವಾದ ನಂಬಿಕೆನಾ, ಅಥವಾ ಅದಕ್ಕಿಂತ ಏನಾದರೂ ಆಳವಾಗಿದೆಯಾ?
ಹ್ಮ್ ಒಳ್ಳೆ ಪ್ರಶ್ನೆ. ಇದು ಬರೀ ನಂಬಿಕೆ ಅಲ್ಲ. ಯಾಕಂದ್ರೆ ನಂಬಿಕೆಯಲ್ಲಿ ಕೆಲವೊಮ್ಮೆ ಸಂಶಯ ಬರಬಹುದು ಅಲ್ವಾ?
ಹೌದು, ಬರ್ಬೋದು.
ಆದ್ರೆ ನಿಶ್ಚಯದಲ್ಲಿ ಸಂಶಯಕ್ಕೆ ಜಾಗನೇ ಇರಲ್ಲ. ಇದೊಂದು ಒಂದ್ ರೀತಿ ಆಳವಾದ ಅರಿವು.
ಒಂದು ಉದಾಹರಣೆ ಕೊಡ್ತೀರಾ?
ಖಂಡಿತ. ಮುರಳಿಯಲ್ಲಿ ಮಧುಬನವನ್ನ ಹೋಲಿಯೆಸ್ಟ್ ಆಫ್ the ಹೋಲಿ ಅಂತಾರೆ. ಅಂದ್ರೆ ಪಾವನರಲ್ಲಿ ಅತಿ ಪಾವನ.
ಓಕೆ.
ಅದು ಸುಮ್ನೆ ಒಂದು ಟೂರಿಸ್ಟ್ ಜಾಗ ಅಲ್ಲ, ಅದು ಸ್ವತಃ ಪರಮಾತ್ಮನ ಮನೆ. ಅಲ್ಲಿಗೆ ಹೋಗೋಕೆ ಒಂದು ಯೋಗ್ಯತೆ ಬೇಕು, ವಿಕಾರ ಇರೋರು ಹೋಗೋಕಾಗಲ್ಲ ಅಂತ ಹೇಳ್ದಾಗ ನಮಗೆ ನಾವು ಯಾರ್ ಜೊತೆ, ಎಂತಹ ಶ್ರೇಷ್ಠ ಸ್ಥಳದ ಜೊತೆ ಕನೆಕ್ಟ್ ಆಗಿದೀವಿ ಅನ್ನೋ ಒಂದು ಅರಿವು ಬರುತ್ತಲ್ಲ, ಅದೇ ನಿಶ್ಚಯಕ್ಕೆ ಅಡಿಪಾಯ.
ಸರಿ. ಅಂದ್ರೆ ನಾವು ಯಾರು ಮತ್ತು ಯಾರಿಗೆ ಸೇರಿದವರು ಅನ್ನುವ ಸ್ಪಷ್ಟತೆ ಬರೋದೇ ನಿಶ್ಚಯ.
ಹೌದು.
ಹಾಗಾದ್ರೆ ಈ ನಿಶ್ಚಯ ನಮ್ಮಲ್ಲಿದೆ ಅಂತ ನಮಗ್ ಗೊತ್ತಾಗೋದು ಹೇಗೆ? ಅದರ ಲಕ್ಷಣಗಳೇನು?
ಹೌದು, ಅದಕ್ಕೆ ಐದು ಸ್ಪಷ್ಟ ಲಕ್ಷಣಗಳನ್ನ ಕೊಟ್ಟಿದ್ದಾರೆ.
ನಮ್ಮನ್ನು ನಾವೇ ಚೆಕ್ ಮಾಡ್ಕೊಳ್ಳೋಕೆ ಒಂದು ಕನ್ನಡಿ ಥರ.
ನಿಖರವಾಗಿ. ಆ ಐದು ಲಕ್ಷಣಗಳು ನಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನ ಅಳಿಯೋಕ್ ಸಹಾಯ ಮಾಡುತ್ತೆ. ಮೊದಲನೇದು ಧೈರ್ಯ.
ಧೈರ್ಯ, ಓಕೆ. ಆದ್ರೆ ಸಾಮಾನ್ಯವಾಗಿ ನಾವು ಧೈರ್ಯ ಅಂದ್ರೆ ದೈಹಿಕ ಶಕ್ತಿ ಅಂತ ಅನ್ಕೋತೀವಿ.
ಆ ಥರನಾ?
ಇಲ್ಲ ಇಲ್ಲ, ಆ ಧೈರ್ಯ ಅಲ್ಲ ಇದು. ಇದು ಮಾನಸಿಕ ಸ್ಥಿರತೆ. ಹೊಗಳಿಕೆ ಬಂದಾಗ ಹಿಗ್ಗೋದು, ತೆಗಳಿಕೆ ಬಂದಾಗ ಹೌದು.
ಕುಗ್ಗದೇ ಇರೋದು.
ಯಶಸ್ಸು ಬಂದಾಗ ಅಹಂಕಾರ ಪಡದೆ, ಅಡಚಣೆ ಬಂದಾಗ ಧೃತಿಗೆಡದೆ ಮನಸ್ಸನ್ನು ಅಚಲವಾಗಿಡುವುದು. ಎಷ್ಟೋ ಸಲ ಒಂದು ಸಣ್ಣ ಟೀಕೆ ಕೂಡ ನಮ್ಮನ್ನ ಘಾಸಿಗೊಳಿಸುತ್ತೆ.
ಅದಕ್ಕೆ ಉತ್ತರನೇ ನಿಶ್ಚಯದಲ್ಲಿದೆ. ಈ ನಾಟಕ ಕಲ್ಯಾಣಕಾರಿ ಮತ್ತು ನನ್ನ ಜೊತೆ ಸರ್ವಶಕ್ತಿವಂತ ತಂದೆ ಇದ್ದಾನೆ ಅನ್ನೋ ದೃಢ ನಿಶ್ಚಯ ಇದ್ರೆ ಯಾವುದೇ ಪರಿಸ್ಥಿತಿಯೂ ನಮ್ಮನ್ನ ಅಲುಗಾಡಿಸೋಕೆ ಸಾಧ್ಯವಿಲ್ಲ.
ಹ್ಮ್
ಆಗ ಧೈರ್ಯ ತಾನಾಗೇ ಬರುತ್ತೆ. ಅದು ನಮ್ಮ ಸಹಜ ಸ್ವಭಾವ ಆಗುತ್ತೆ.
ಇದು ಕೇಳೋಕೆ ಬಹಳ ಶಕ್ತಿಯುತವಾಗಿದೆ. ಇನ್ನು ಎರಡನೇ ಲಕ್ಷಣದ ಬಗ್ಗೆ ಹೇಳಿ.
ಎರಡನೇದು ಅಕ್ರೋಧಿ ಸ್ಥಿತಿ, ಅಂದ್ರೆ ಕೋಪವೇ ಇಲ್ಲದಿರೋದು.
ಇದು ತುಂಬಾ ದೊಡ್ಡ ಸವಾಲನ್ಸುತ್ತೆ.
ಹೌದು, ಇಲ್ಲಿ ಕೋಪ ಅಂದ್ರೆ ಬರೀ ಕೂಗಾಡೋದು, ವಸ್ತು ಬಿಸಾಕೋದು ಮಾತ್ರ ಅಲ್ಲ.
ಹೋ, ಹಾಗಿದ್ರೆ
ಮನಸ್ಸಿನಲ್ಲೇ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚಿಸೋದು, ಅಸೂಯೆ, ಕಿರಿಕಿರಿ, ಮುಖಗಂಟಿಕೊಳ್ಳೋದು, ಇವೆಲ್ಲವೂ ಕೋಪದ ಸೂಕ್ಷ್ಮರೂಪಗಳು.
ಸರಿ.
ನಿಶ್ಚಯ ಬುದ್ಧಿಯುಳ್ಳ ಆತ್ಮ ಪ್ರೀತಿಯ ಸಾಗರದಲ್ಲಿ ಎಷ್ಟು ಮುಳುಗಿರುತ್ತೆ ಅಂದ್ರೆ ಕೋಪದ ಬೆಂಕಿ ಅವರನ್ನ ಮುಟ್ಟೋಕ್ಕೂ ಸಾಧ್ಯವಿಲ್ಲ.
ಇಲ್ಲಿ ಒಂದು ಪ್ರಶ್ನೆ.
ಕೋಪವನ್ನ ಕಂಟ್ರೋಲ್ ಮಾಡೋದಕ್ಕೂ ಕೋಪವೇ ಹುಟ್ಟದ ಅಕ್ರೋಧಿ ಸ್ಥಿತಿಗೂ ಏನ್ ವ್ಯತ್ಯಾಸ?
ಅತ್ಯುತ್ತಮ ಪ್ರಶ್ನೆ. ಕೋಪವನ್ನ ನಿಗ್ರಹಿಸೋದು ಅಂದ್ರೆ ಒಂದು ಸ್ಪ್ರಿಂಗ್ ಅನ್ನ ಒತ್ತಿ ಹಿಡಿದ ಹಾಗೆ.
ಹ್ಮ್.
ಒತ್ತಡ ಜಾಸ್ತಿಯಾದ ಹಾಗೆ ಅದು ಇನ್ನಷ್ಟು ಜೋರಾಗಿ ವಾಪಸ್ ಬರುತ್ತೆ. ಅದು ಒಳಗೆ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಆದ್ರೆ ಅಕ್ರೋಧಿ ಸ್ಥಿತಿ ಅಂದ್ರೆ ಆ ಸ್ಪ್ರಿಂಗ್ ಇರೋದೇ ಇಲ್ಲ.
ವಾವ್.
ಇದಕ್ಕೆ ಕಾರಣ ಮೂರನೇ ಲಕ್ಷಣದಲ್ಲಿದೆ. ಅದುವೇ ಆತ್ಮಿಕ ದೃಷ್ಟಿ.
ಓ, ಹಾಗಾದ್ರೆ ಈ ಲಕ್ಷಣಗಳೆಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ.
ಖಂಡಿತ. ಆತ್ಮಿಕ ದೃಷ್ಟಿ ಅಂದ್ರೆ ಯಾರನ್ನೇ ನೋಡಿದ್ರೂ ಅವರ ದೇಹ, ಬಣ್ಣ, ಪದವಿ, ಅವರ ನಡವಳಿಕೆ ನೋಡ್ದೆ ಅವರ ಹಣೆಯ ಮಧ್ಯೆ ಹೊಳಿತಿರೋ ಚೈತನ್ಯ ನಕ್ಷತ್ರ ಅಂದ್ರೆ ಆತ್ಮವನ್ನ ನೋಡೋದು.
ಹ್ಮ್.
ಇವರೂ ನನ್ನ ಹಾಗೆ ಒಬ್ಬ ಆತ್ಮ, ನನ್ನ ಸಹೋದರ ಅನ್ನೋ ಭಾವನೆ ಬಂದಾಗ ಅವರ ತಪ್ಪುಗಳು ಕೂಡ ಅವರ ತಾತ್ಕಾಲಿಕ ಪಾತ್ರದ ಭಾಗವಾಗಿ ಕಾಣಿಸ್ತದೆ, ಅವರ ನಿಜ ಸ್ವರೂಪವಾಗಿ ಕಾಣಿಸಲ್ಲ.
ಆಗ ಕೋಪಕ್ಕೆ ಕಾರಣವೇ ಇರೋದಿಲ್ಲ.
ಎಕ್ಸಾಕ್ಟ್ಲಿ.
ಇದು ದೃಷ್ಟಿಕೋನದಲ್ಲೇ ಸಂಪೂರ್ಣ ಬದಲಾವಣೆ. ಇದನ್ನ ಪಾಲ್ಸೋಕ್ ಶುರು ಮಾಡಿದ್ರೆ ನಮ್ಮ ಸಂಬಂಧಗಳೇ ಬದಲಾಗ್ಬೋದಲ್ವಾ?
ಖಂಡಿತ. ಇನ್ನು ನಾಲ್ಕನೆಯದು ಕಮಲ ಪುಷ್ಪದಂತೆ ಪವಿತ್ರತೆ.
ಇದು ವಿಶೇಷವಾಗಿ ಗೃಹಸ್ಥ ಜೀವನದಲ್ಲಿರೋರಿಗೆ ದೊಡ್ಡ ಸವಾಲು. ಕೆಸರಲ್ಲಿದ್ದು ಕೆಸರು ಅಂಟಿಸ್ಕೊಳ್ಳದೇ ಇರೋ ಹಾಗೆ.
ಹೌದು, ನೀವು ಹೇಳಿದ್ದು ನಿಜ. ಸಂಸಾರದಲ್ಲಿದ್ದುಕೊಂಡೇ ಮನಸ್ಸು ಮತ್ತು ದೃಷ್ಟಿಯಲ್ಲಿ ಸಂಪೂರ್ಣ ಪವಿತ್ರತೆಯನ್ನ ಕಾಪಾಡ್ಕೊಳ್ಳೋದು.
ಆದ್ರೆ ಪ್ರಾಕ್ಟಿಕಲ್ ಆಗಿ ಇದು ಹೇಗ್ ಸಾಧ್ಯ? ಜವಾಬ್ದಾರಿಗಳು, ಸಂಬಂಧಗಳು ಇವೆಲ್ಲದರ ಮಧ್ಯೆ ನಿರ್ಲಿಪ್ತರಾಗಿರೋದು ಹೇಗೆ?
ಇಲ್ಲಿ ನಿರ್ಲಿಪ್ತತೆ ಅಂದ್ರೆ ಜವಾಬ್ದಾರಿಗಳಿಂದ ಓಡಿ ಹೋಗೋದಲ್ಲ.
ಸರಿ.
ಪ್ರತಿಯೊಂದು ಕೆಲ್ಸವನ್ನು ಪ್ರೀತಿಯಿಂದ ಮಾಡೋದು, ಆದ್ರೆ ಇದು ನನ್ನದು ಅನ್ನೋ ಅತಿಯಾದ ಅಂಟಿಕೊಳ್ಳುವಿಕೆಯಿಂದ ದೂರ ಇರೋದು. ನಾನು ಈ ದೇಹ ಅಲ್ಲ, ನಾನು ದೇವತೆಯಾಗಲಿರುವ ಪೂಜ್ಯ ಆತ್ಮ ಅನ್ನೋ ನಿಶ್ಚಯ ಇದ್ರೆ ಪ್ರಾಪಂಚಿಕ ವಿಷಯಗಳು ನಮ್ಮ ಮನಸ್ಸನ್ನ ಕಲುಷಿತಗೊಳಿಸೋಕೆ ಸಾಧ್ಯವಿಲ್ಲ.
ಅದ್ಭುತ. ಇನ್ನು ಕೊನೆಯದಾಗಿ ಐದನೇ ಲಕ್ಷಣ.
ಹೌದು, ಐದನೆಯದು ಅಕಾಮನೆ, ಅಂದ್ರೆ ಬಯಕೆರಹಿತ ಸ್ಥಿತಿ.
ಯಾವುದೇ ಬಯಕೆಗಳು ಇಲ್ಲದೇ ಇರೋದು.
ಹೌದು, ಯಾವುದೇ ಸೀಮಿತ ಬಯಕೆಗಳು ಇಲ್ಲದಿರುವುದು. ಇದರರ್ಥ ಸೋಮಾರಿಯಾಗಿರೋದು ಅಂತಲ್ಲ. ಬದಲಾಗಿ ನನಗೆ ಆ ಪದವಿ ಬೇಕು, ಆ ಗೌರವ ಬೇಕು, ಆ ವಸ್ತು ಬೇಕು ಅನ್ನೋ ಸಣ್ಣ ಪುಟ್ಟ ಆಸೆಗಳಿಂದ ಮುಕ್ತರಾಗಿರೋದು.
ದೇಹಾಭಿಮಾನದಿಂದ ಹುಟ್ಟುವ ಆಸೆಗಳು.
ಕರೆಕ್ಟ್. ಇಡೀ ಜಗತ್ತಿನ ಒಡೆತನವೇ ನನಗೆ ಸಿಗಲಿದೆ ಅನ್ನೋ ನಿಶ್ಚಯ ಇದ್ರೆ ಈ ಸಣ್ಣಪುಟ್ಟ ಬಯಕೆಗಳು ತಾವಾಗಿಯೇ ನಗಣ್ಯ ಎನಿಸುತ್ತವೆ. ಆಗ ಸದಾ ತೃಪ್ತಿ ಇರುತ್ತೆ.
ಹಾಗಾದ್ರೆ ಧೈರ್ಯ, ಅಕ್ರೋಧಿ, ಆತ್ಮಿಕ ದೃಷ್ಟಿ, ಪವಿತ್ರತೆ ಮತ್ತು ಅಕಾಮನೆ, ಈ ಐದು ಗುಣಗಳು ನಿಶ್ಚಯ ಅನ್ನೋ ಅಡಿಪಾಯದ ಮೇಲೆ ನಿಂತಿರೋ ಐದು ಕಂಬಗಳು. ಒಂದು ಬಲವಾಗಿದ್ರೆ ಇನ್ನೊಂದಕ್ಕೆ ಸಪೋರ್ಟ್ ಕೊಡುತ್ತೆ.
ನಿಖರವಾಗಿ. ಆದರೆ ಎಲ್ಲರೂ ಒಂದೇ ಜ್ಞಾನವನ್ನ ಕೇಳಿದ್ರೂ ಎಲ್ಲರೂ ಒಂದೇ ರೀತಿ ಯಾಕಾಗಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು, ಬರುತ್ತೆ.
ಇದಕ್ಕೊಂದು ಸುಂದರ ಉದಾಹರಣೆ ಇದೆ ಮುರಳಿಯಲ್ಲಿ, ಉಂಗುರದಲ್ಲಿರೋ ನವರತ್ನಗಳ ಹಾಗೆ.
ಓಕೆ.
ಕೆಲವು ಸಾವಿರಾರು ರೂಪಾಯಿ ಮೌಲ್ಯದ ಪುಷ್ಯರಾಗ, ಕೆಲವು ಲಕ್ಷಾಂತರ ಮೌಲ್ಯದ ವಜ್ರ, ಮತ್ತೆ ಕೆಲವು ಬರೀ ಹತ್ತು ಇಪ್ಪತ್ತು ರೂಪಾಯಿಯ ಸಾಮಾನ್ಯ ಕಲ್ಲು. ಕಲಿಸೋ ತಂದೆಯೊಬ್ಬನೇ, ಜ್ಞಾನವೂ ಒಂದೇ.
ಆದ್ರೆ ಅದನ್ನ ಗ್ರಹಿಸೋ ಪಾತ್ರೆಗಳು ಬೇರೆ ಬೇರೆ. ಕೆಲವರು ಪದ್ಮಾಪದ್ಮಪತಿಗಳಾದರೆ ಇನ್ನು ಕೆಲವರು ಸಾಮಾನ್ಯ ಪ್ರಜೆಗಳಾಗ್ತಾರೆ. ಈ ವ್ಯತ್ಯಾಸಕ್ಕೆ ಕಾರಣವೇನು?
ಕಾರಣ ಅತಿ ದೊಡ್ಡ ಅಡಚಣೆ ಮಾಯೆ ಮತ್ತು ಅದರ ಮುಖ್ಯ ಆಯುಧ ದೇಹ ಅಭಿಮಾನ.
ದೇಹ ಅಭಿಮಾನ.
ಹೌದು, ಮುರಳಿಯಲ್ಲಿ ಬಳಸಿದ ಭಾಷೆಯೇ ಬಹಳ ತೀಕ್ಷ್ಣವಾಗಿದೆ. ಮಾಯೆಯು ದೇಹ ಅಭಿಮಾನಕ್ಕೆ ತಂದು ಕೆನ್ನೆಗೆ ಹೊಡೆಯುತ್ತದೆ.
ಕೆನ್ನೆಗೆ ಹೊಡೆಯೋದು, ಈ ಪದಪ್ರಯೋಗ ಬಹಳ ತೀಕ್ಷ್ಣವಾಗಿದೆ. ಅಂದ್ರೆ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯಲ್ಲಿನ ಕುಸಿತ ಅಷ್ಟು ಹಠಾತ್ತಾಗಿ ಆಗುತ್ತಾ?
ಹೌದು, ಅದು ನಿಧಾನವಾಗಿ ಹಂತ ಹಂತವಾಗಿ ಆಗೋ ಪ್ರಕ್ರಿಯೆ ಅಲ್ಲ. ಒಂದು ಕ್ಷಣದ ಹಿಂದೆ ನಾವು ಆತ್ಮಿಕ ಸ್ಥಿತಿಯಲ್ಲಿ ಜ್ಞಾನದ ಆಳದಲ್ಲಿರಬಹುದು.
ಹ್ಮ್
ಮುಂದಿನ ಕ್ಷಣದಲ್ಲಿ ಯಾರೋ ಹೇಳಿದ ಒಂದು ಸಣ್ಣ ಮಾತು ಅಥವಾ ಕಣ್ಣಿಗೆ ಬಿದ್ದ ಒಂದು ದೃಶ್ಯ ನಮ್ಮ ಅಹಂಕಾರವನ್ನ ಕೆರಳಿಸಬಹುದು.
ಹ್ಮ್.
ತಕ್ಷಣ ನಾವು ದೇಹ ಅಭಿಮಾನಕ್ಕೆ ಇಳಿದು ಬಿಡ್ತೀವಿ. ಅದೇ ಮಾಯೆಯ ಹೊಡೆತ.
ನಮ್ಮ ಎಲ್ಲಾ ಜ್ಞಾನ, ಅನುಭವ ಅಕ್ಷಣದಲ್ಲಿ ಮರೆತುಹೋಗುತ್ತೆ.
ಹೌದು, ದೊಡ್ಡ ದೊಡ್ಡ ಮಹಾರಥಿಗಳೂ ಸಹ ಈ ಹೊಡೆತಕ್ಕೆ ಸೋಲ್ತಾರೆ ಅಂತ ಹೇಳಲಾಗಿದೆ.
ಇದು ಕೇಳೋಕೆ ಸ್ವಲ್ಪ ಭಯ ಹುಟ್ಟಿಸ್ತೆ. ಹಾಗಾದ್ರೆ ಈ ಶಕ್ತಿಯುತ ಮಾಯೆಯನ್ನ ಗೆಲ್ಲೋದು ಹೇಗೆ? ಏನಾದರೂ ಪ್ರಾಯೋಗಿಕ ದಾರಿಗಳಿವ್ಯಾ?
ಖಂಡಿತ, ಪ್ರತಿಯೊಂದ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ದೇಹ ಅಭಿಮಾನಕ್ಕೆ ನೇರವಾದ ಚಿಕಿತ್ಸೆಯೇ ದೇಹಿ ಅಭಿಮಾನಿ ಸ್ಥಿತಿ.
ಅಂದ್ರೆ ನಾನು ದೇಹ ಅಲ್ಲ, ನಾನು ಆತ್ಮ ಅನ್ನೋ ಅರಿವು.
ಅದೇ ಅರಿವಿನಲ್ಲಿ ಸ್ಥಿರವಾಗಿರೋದು. ಇದನ್ನ ಅಭ್ಯಾಸ ಮಾಡೋಕೆ ಮೂರು ಸರಳ ವಿಧಾನಗಳನ್ನ ಅನುಸರಿಸ್ಬೋದು. ಮೊದಲನೆಯದು, ದೇಹಧಾರಿಯನ್ನ ನೋಡುಬೇಡಿ, ಆತ್ಮವನ್ನ ನೋಡಿ.
ಓಕೆ.
ಬೇರೆಯವರ ಜೊತೆ ಮಾತಾಡುವಾಗ ಅವರ ಕಣ್ಣು, ಮುಖ, ಬಟ್ಟೆ ನೋಡೋದರ ಬದಲು ಅವರ ಹಣೆಯ ಮಧ್ಯದಲ್ಲಿರೋ ಹೊಳೆಯೋ ನಕ್ಷತ್ರವನ್ನ, ಅಂದ್ರೆ ಆತ್ಮವನ್ನ ನೋಡೋಕೆ ಪ್ರಯತ್ನಿಸಿ.
ನಮ್ಮ ನೋಟವನ್ನೇ ಬದಲಾಯಿಸೋದು. ಇದು ಆರಂಭದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು.
ಹೌದು, ಅದಕ್ಕೆ ಅಭ್ಯಾಸ ಬೇಕು. ಇನ್ನು ಎರಡನೆಯದು, ನಾನು ಆತ್ಮ ಅಂತ ತಿಳಿಯೋದು. ದಿನದಲ್ಲಿ ಆಗಾಗ ನಾನು ಈ ಹಣೆಯ ಮಧ್ಯ ಕುಳಿತಿರೋ ಚೈತನ್ಯ ಶಕ್ತಿ, ಈ ದೇಹ ಅನ್ನೋ ರಥವನ್ನ ಓಡಿಸ್ತಿರೋ ಸಾರಥಿ ಅಂತ ನೆನಪು ಮಾಡ್ಕೊಳ್ಳೋದು.
ಸ್ವಯಂ ಸ್ಮೃತಿ.
ಹೌದು. ಮೂರನೆಯದಾಗಿ ಆತ್ಮದ ಜೊತೆ ಮಾತಾಡೋದು. ನಾನು ಆತ್ಮ ಈ ಕಣ್ಣುಗಳ ಮೂಲಕ ನೋಡ್ತಿದ್ದೀನಿ, ನಾನು ಆತ್ಮ ಈ ಕಿವಿಗಳ ಮೂಲಕ ಕೇಳ್ತಿದ್ದೀನಿ.
ಅಂದ್ರೆ ನಾನು ಅನ್ನೋ ಸ್ವಿಚ್ಚನ್ನ ದೇಹದಿಂದ ಆತ್ಮಕ್ಕೆ ಬದಲಾಯಿಸ್ಬೇಕು.
ಪರ್ಫೆಕ್ಟ್. ಈ ಅಭ್ಯಾಸ ದೃಢವಾದಾಗ ತಂದೆಯ ನೆನಪು ಸಹಜವಾಗತ್ತೆ. ಯಾಕಂದ್ರೆ ಆತ್ಮದ ತಂದೆ ಪರಮಾತ್ಮ,
ದೇಹದ ತಂದೆ ಲೌಕಿಕ.
ಕರೆಕ್ಟ್. ನಾವು ಆತ್ಮ ಅಂತ ಅರಿತ ತಕ್ಷಣ ಪರಮಪಿತನ ನೆನಪು ಬರುತ್ತೆ.
ಎಲ್ಲಿ ಪರಮಾತ್ಮನ ನೆನಪಿನ ಬೆಳಕಿರುತ್ತೋ ಅಲ್ಲಿ ಮಾಯೆಯ ಕತ್ತಲೆ ನಿಲ್ಲೋಕೆ ಸಾಧ್ಯವೇ ಇಲ್ಲ.
ಇದು ಮಾಯೆಯ ಮೇಲೆ ವಿಜಯ ಸಾಧಿಸೋ ಖಚಿತವಾದ ಉಪಾಯ. ಸರಿ, ಇದರ ಜೊತೆಗೆ ನಮ್ಮ ದೈನಂದಿನ ನಡವಳಿಕೆಯಲ್ಲಿ ಅಳವಡಿಸಿಕೊಳ್ಳೋಕೆ ಏನಾದರೂ ಅಂಶಗಳಿವೆಯಾ?
ಖಂಡಿತ, ಎರಡು ಮುಖ್ಯ ಅಂಶಗಳಿವೆ. ಮೊದಲನೆಯದು, ಕೆಲಸಕ್ಕೆ ಬಾರದ ಮಾತುಗಳನ್ನ ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಹೊರಗೆ ಹಾಕಿ.
ನಮ್ಮ ಬುದ್ಧಿಯನ್ನ ಕಸದ ಬುಟ್ಟಿ ಮಾಡ್ಕೋಬಾರ್ದು ಅಂತ.
ಹೌದು, ಇವತ್ತಿನ ಡಿಜಿಟಲ್ ಯುಗದಲ್ಲಿ ಸೋಷಲ್ ಮೀಡಿಯಾ, ಸುದ್ದಿ, ಗಾಸಿಪ್ ಎಲ್ಲ ಕಡೆಯಿಂದ ವ್ಯರ್ಥ ಮಾತುಗಳು ನಮ್ಮ ಮೇಲೆ ದಾಳಿ ಮಾಡುತ್ತವೆ.
ನಿಜ.
ನಾವೊಂದು ಮಾನಸಿಕ ಫಿಲ್ಟರ್ ಹಾಕೋಬೇಕು. ಜ್ಞಾನ ಮತ್ತು ಗುಣಗಳಿಗೆ ಸಂಬಂಧಪಟ್ಟಿದ್ದನ್ನ ಮಾತ್ರ ಒಳಗೆ ತಗೋಬೇಕು, ಉಳಿದಿದ್ದನ್ನ ನಿರ್ಲಕ್ಷಿಸಬೇಕು.
ಇದೊಂದು ರೀತಿ ಮೆಂಟಲ್ ಡಯಟ್, ಬಹಳ ಮುಖ್ಯವಾದ ಅಂಶ.
ಹೌದು. ಇನ್ನು ಎರಡನೆಯದು, ಯಾವುದೇ ಸೀಮಿತ ಆಸೆ ಇರಬಾರ್ದು ಮತ್ತು ಕಣ್ಣುಗಳನ್ನ ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ದೃಷ್ಟಿ ಅಪರಾಧಿ ಅಂದ್ರೆ ಕ್ರಿಮಿನಲ್ ಆಗ್ಬಾರ್ದು ಅಂತ ಹೇಳಲಾಗಿದೆ.
ಒಂದು ನಿಮಿಷ, ದೃಷ್ಟಿ ಅಪರಾಧಿ ಆಗಬಾರದು ಅನ್ನೋ ಮಾತು ಬಹಳ ಗಂಭೀರವಾಗಿದೆ. ಕೇವಲ ಕೆಟ್ಟ ನೋಟದ ಬಗ್ಗೆನಾ ಇದು, ಅಥವಾ ಇದಕ್ಕೂ ಆಳವಾದ ಅರ್ಥ ಇದೆಯಾ?
ಎರಡೂ ಇದೆ. ಕಣ್ಣುಗಳು ಆತ್ಮದ ಕಿಟಕಿಗಳು. ನಮ್ಮ ದೃಷ್ಟಿ ವಿಕಾರವಾದ್ರೆ, ಅಂದ್ರೆ ಅಸೂಯೆ, ಕಾಮ, ದ್ವೇಷದಿಂದ ನೋಡಿದ್ರೆ ಮನಸ್ಸು ತಕ್ಷಣ ಚಂಚಲವಾಗುತ್ತೆ.
ಉಳಿದ ಕರ್ಮೇಂದ್ರಿಯಗಳು ಅದನ್ನ ಹಿಂಬಾಲಿಸ್ತವೆ.
ಹೌದು. ದೃಷ್ಟಿಯ ಪವಿತ್ರತೆ ಇಡೀ ವ್ಯಕ್ತಿತ್ವದ ಪವಿತ್ರತೆಗೆ ಅಡಿಪಾಯ.
ಆಹಾ, ಇದು ನಿಜಕ್ಕೂ ಆಳವಾಗಿದೆ. ಇದರಲ್ಲಿ ವರದಾನ ಅಂತ ಒಂದು ಅಂಶವೂ ಇದೆ. ಮಾಯೆಯ ಆಟವನ್ನು ಸಾಕ್ಷಿಯಾಗಿ ನೋಡುವವರು ಸದಾ ನಿರ್ಭಯ, ಮಾಯಾಜೀತ್ ಆಗ್ತಾರೆ. ಇದು ಈ ಚರ್ಚೆಯ ಅತ್ಯಂತ ಶಕ್ತಿಯುತವಾದ ಪ್ರಾಯೋಗಿಕ ಸಲಹೆ ಅನ್ಸುತ್ತೆ. ಇದರ ಅರ್ಥವೇನು?
ಹೌದು, ಇದು ನಮ್ಮ ಸಂಪೂರ್ಣ ಮನಸ್ಥಿತಿಯನ್ನೇ ಬದಲಾಯಿಸಬಲ್ಲ ಶಕ್ತಿಯುಳ್ಳದ್ದು. ಸಾಮಾನ್ಯವಾಗಿ ಸಮಸ್ಯೆ ಬಂದಾಗ ನಾವು ಅದ್ರ ಜೊತೆ ಹೋರಾಡ್ತೀವಿ.
ಹೌದು, ಫೈಟ್ ಮಾಡ್ತೀವಿ.
ಆದ್ರೆ ಇಲ್ಲಿ ಮಾಯೆಯ ಜೊತೆ ಯುದ್ಧ ಮಾಡೋಕೆ ಹೇಳ್ತಿಲ್ಲ. ಯಾಕಂದ್ರೆ ಹೋರಾಟದಲ್ಲಿ ಶಕ್ತಿ ಖರ್ಚಾಗುತ್ತೆ ಮತ್ತು ಸೋಲು ಗೆಲುವಿನ ಸಾಧ್ಯತೆ ಇರುತ್ತೆ. ಇಲ್ಲಿ ಒಂದು ಉನ್ನತ ದೃಷ್ಟಿಕೋನವನ್ನ ನೀಡ್ಲಾಗ್ತಿದೆ, ಸಾಕ್ಷಿಭಾವ.
ಅಂದ್ರೆ ಮಾಯೆಯನ್ನ ಶತ್ರು ಅಂತ ನೋಡ್ದೆ ಒಂದು ಆಟ ಅಂತ ನೋಡೋದಾ?
ನಿಖರವಾಗಿ. ಅದನ್ನ ಒಂದು ಗಂಭೀರ ಸಮಸ್ಯೆ ಅಂತ ಭಾವಿಸೋ ಬದಲು ಒಂದು ಆಟ ಅಥವಾ ನಾಟಕದ ದೃಶ್ಯ ಅಂತ ಭಾವಿಸಿ. ಉದಾಹರಣೆಗೆ, ಯಾರಾದ್ರೂ ನಮ್ಮನ್ನ ಅವಮಾನ ಮಾಡಿದ್ರೆ ಅದು ಮಾಯೆಯ ಒಂದು ಆಟ.
ಹ್ಮ್.
ಸರಿ.
ತಕ್ಷಣ ದೇಹ ಅಭಿಮಾನಕ್ಕೆ ಬಂದ್ರೆ ನಾವು ಪ್ರತಿಕ್ರಿಯಿಸ್ತೀವಿ, ದುಃಖಿಸ್ತೀವಿ, ಕೋಪ ಮಾಡ್ಕೋತೀವಿ.
ಆದ್ರೆ ಸಾಕ್ಷಿ ದೃಷ್ಟಿಕೋನದಿಂದ ನೋಡಿದ್ರೆ ಏನಾಗುತ್ತೆ?
ಸಾಕ್ಷಿ ದೃಷ್ಟಿಕೋನವುಳ್ಳ ಆತ್ಮ ಹೀಗೆ ಯೋಚಿಸ್ತದೆ, ಓ, ಈ ಆತ್ಮ ಕೋಪದ ವಶದಲ್ಲಿ ಈ ಪಾತ್ರವನ್ನ ಮಾಡ್ತಿದೆ, ಇದು ಅವರ ಸಂಸ್ಕಾರದ ಆಟ ನೋಡಿ, ಈಗ ನನ್ನ ಮನಸ್ಸಿನಲ್ಲಿ ದುಃಖದ ಅಲೆ ಏಳ್ತಿದೆ, ಇದೂ ಒಂದು ದೃಶ್ಯ. ನಾನು ಈ ಅಲೆಗೆ ಸಿಲುಕಬೇಕಾ ಅಥವಾ ದಡದಲ್ಲಿ ನಿಂತು ನೋಡ್ಬೇಕಾ?
ವಾವ್! ಹೀಗೆ ದೃಶ್ಯವನ್ನ ನೋಡೋರಾದಾಗ ಅದರ ಪ್ರಭಾವದಿಂದ ನಾವು ಮುಕ್ತರಾಗ್ತೀವಿ. ಇನ್ನೊಂದು ಉದಾಹರಣೆ, ಇದ್ದಕ್ಕಿದ್ದ ಹಾಗೆ ಮನಸ್ಸಲ್ಲಿ ಒಂದು ಬಲವಾದ ಆಸೆ ಹುಟ್ಟುತ್ತೆ, ಅದನ್ನ ಪಡಿಲೇಬೇಕು ಅಂತ. ಅದು ಮಾಯೆಯ ಆಟ.
ಹ್ಮ್
ಸಾಕ್ಷಿಯಾಗಿ ಓ, ಮನಸ್ಸು ಈ ಆಟ ಆಡ್ತಿದೆ ಅಂತ ಗಮನಿಸಿದ್ರೆ ಆ ಆಸೆಯ ಶಕ್ತಿ ತಾನಾಗಿಯೇ ಕಡಿಮೆಯಾಗುತ್ತೆ. ಇದೇ ನಿರ್ಭಯ ಮತ್ತು ಮಾಯಾಜೀತ್ ಆಗೋದು.
ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಒಟ್ಟಿಗೆ ಹಿಡಿದ್ರೆ, ನಿಶ್ಚಯ ಅನ್ನೋ ಅಡಿಪಾಯದ ಮೇಲೆ ನಿಂತರೆ ಧೈರ್ಯ, ಅಕ್ರೋಧಿ, ಆತ್ಮಿಕ ದೃಷ್ಟಿ, ಪವಿತ್ರತೆ ಮತ್ತು ಅಕಾಮನೆ ಅನ್ನೋ ಐದು ಗುಣಗಳು ತಾವಾಗೇ ಬರ್ತವೆ. ಈ ಸ್ಥಿತಿಯಲ್ಲಿ ನಾವು ದೇಹಿ ಅಭಿಮಾನಿಗಳಾಗಿ ಮಾಯೆಯ ಪ್ರತಿಯೊಂದು ಆಟವನ್ನ ಒಂದು ಗೇಮ್ ತರ ನೋಡಿ ಅದರಿಂದ ಪ್ರಭಾವಿತರಾಗದೆ ಗೆಲ್ಲಬಹುದು. ಇದೇ ಅಲ್ವಾ ಪಾಯಿಂಟ್?
ಹೌದು, ಸಂಪೂರ್ಣವಾಗಿ ಸರಿ. ಮತ್ತು ಕೇಳುಗರು ಯೋಚಿಸಲು ಒಂದು ಅಂತಿಮ ಆಲೋಚನೆಯನ್ನು ಇಲ್ಲಿ ನೀಡಲಾಗಿದೆ. ಅದೇ ಕರ್ಮಾತೀತ ಸ್ಥಿತಿಯನ್ನು ತಲುಪುವ ಗುರಿ.
ಕರ್ಮಾತೀತ ಸ್ಥಿತಿ ಅಂದ್ರೆ ಕರ್ಮವನ್ನೇ ಮಾಡದೇ ಇರೋದಾ?
ಇಲ್ಲ, ಖಂಡಿತ ಇಲ್ಲ. ಕರ್ಮಾತೀತ ಅಂದ್ರೆ ಕರ್ಮವನ್ನ ಮಾಡ್ತಿದ್ರೂ ಅದರ ಬಂಧನದಿಂದ, ಅದರ ಫಲದ ಪ್ರಭಾವದಿಂದ ಮುಕ್ತರಾಗಿರೋದು.
ಓಕೆ.
ಸಂಪರ್ಕ ಸಂಬಂಧಗಳಲ್ಲಿದ್ದರೂ ಕಮಲಪುಷ್ಪದಂತೆ ನಿರ್ಲಿಪ್ತರಾಗಿರೋದು. ಪ್ರತಿಯೊಂದು ಕರ್ಮವನ್ನು ನಾನು ಮಾಡ್ತಿದ್ದೀನಿ ಅನ್ನೋ ಅಹಂಕಾರ ಇಲ್ಲದೆ ತಂದೆಯು ನನ್ನ ಮೂಲಕ ಮಾಡಿಸ್ತಿದ್ದಾನೆ ಅನ್ನೋ ನಿಮಿತ್ತ ಭಾವದಿಂದ ಮಾಡೋದು. ಆಗ ಕರ್ಮದ ಲೆಕ್ಕಾಚಾರ ಅಂಟೋದಿಲ್ಲ.
ಹೊಸ ವರ್ಷ ಮತ್ತು ಹೊಸ ಚಕ್ರ ಸಮೀಪಿಸ್ತಿರುವಾಗ ಈ ಅಂತಿಮ ಮತ್ತು ಶ್ರೇಷ್ಠ ಸ್ಥಿತಿಯನ್ನು ತಲುಪೋ ಛಲವನ್ನ ಹೊಂದೋದು ಬಹಳ ಮುಖ್ಯ.
ಶ್ರೇಷ್ಠ ಸ್ಥಿತಿಯನ್ನ ತಲುಪೋ ಸಂಕಲ್ಪದಲ್ಲಿ ತೊಡಗಬೇಕು.
ಓಂ ಶಾಂತಿ.